ಆಗಸ್ಟ್ 5ರಿಂದ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೊರಟಿದ್ದು, ಈ ಹೋರಾಟಕ್ಕೆ ಸಿಐಟಿಯು ಸಂಪೂರ್ಣ ಬೆಂಬಲ ಘೋಷಿಸಿದೆ. ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಧರ್ಮೇಶ್ ಈ ಮಾಹಿತಿಯನ್ನ ನೀಡಿದರು. ಅವರು ವೇತನ ಪರಿಷ್ಕರಣೆ ಮತ್ತು 38 ತಿಂಗಳ ಹಿಂಬಾಕಿ ಹಣ ನೀಡುವಲ್ಲಿ ಸರ್ಕಾರ ವಿಳಂಬ ತೋರಿದುದನ್ನು ಖಂಡಿಸಿದರು. ಆಗಸ್ಟ್ 4ರವರೆಗೆ ಸರ್ಕಾರಕ್ಕೆ ಸಮಯ ನೀಡಿದ್ದು, ಸ್ಪಂದಿಸಿದರೆ ನೌಕರರು ಕೆಲಸ ನಿಲ್ಲಿಸಿ ಮುಷ್ಕರ ಆರಂಭಿಸಲಿದ್ದಾರೆ.
ಉದ್ದೇಶ, ಆಗಸ್ಟ್ 5ರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತಾರೆ. ಈ ಕಾರ್ಮಿಕರ ಮುಷ್ಕರಕ್ಕೆ ಸಿಐಟಿಯು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೆ ಮತ್ತು ಅದರಲ್ಲಿ ಭಾಗಿಯಾಗುತ್ತೆ ಕೂಡ. ಇಡೀ ರಾಜ್ಯಾದ್ಯಂತ ಸಿಐಟಿಯುನ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು ಬೆಂಬಲಿಸಿ, ಮುಷ್ಕರನ ಬೆಂಬಲಿಸಿ ಭಾಗವಹಿಸ್ತವೆ. ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಲಿಕ್ಕೆ ಪತ್ರಿಕಾ ಘೋಷಣೆ ಕರೀತಾ ಇಲ್ಲ. ಮುಖ್ಯವಾಗಿ ಇಲ್ಲಿ ಸಾರಿಗೆ ನೌಕರರು ಇಡೀ ಕರ್ನಾಟಕದ ಆರ್ಥಿಕ ಅಭಿವೃದ್ಧಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇರತಕ್ಕಂಥ ಸಾರಿಗೆ ನೌಕರರು ಹಲವಾರು ವರ್ಷಗಳಿಂದ ಅವರ ಹಲವಾರು ಬೇಡಿಕೆಗಳಿಟ್ಟು ಹೋರಾಟ ನಡೆಸ್ತಿದ್ದಾರೆ. ಸೊ ಅವರ ಬೇಡಿಕೆಗಳಿಗೆ ಸರ್ಕಾರ ಸರಿಯಾದಂಥ ಸ್ಪಂದನೆ ಕೊಡ್ತಾ ಇಲ್ಲ. ಈ ಹಿಂದೆನೂ ಕೂಡ ಮುಷ್ಕರಕ್ಕೆ ಕರೆ ಕೊಟ್ಟಾಗ ಸರ್ಕಾರ ಮಧ್ಯಪ್ರವೇಶ ಮಾಡಿ, ಇಲ್ಲ, ಅವರೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಯಾವುದೇ ಕಾರಣಕ್ಕೂ ಸಾರಿಗೆ ಮುಷ್ಕರ ಮಾಡಬೇಡಿ, ಜನರಿಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಆ ಮುಷ್ಕರವನ್ನು ವಾಪಸ್ ಕೊಡ್ತೀವಿ. ಆದರೆ ಅವರೇ ಕೊಟ್ಟಂತ ಭರವಸೆಯನ್ನು ಇದುವರೆಗೂ ಕೂಡ ಸರ್ಕಾರ ಈಡೇರಿಸಿಲ್ಲ. ಅಂದರೆ ಸರ್ಕಾರ ಇವತ್ತು ಶಕ್ತಿ ಯೋಜನೆ, ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಇವತ್ತು ಜನರಿಗೆ ಉಚಿತ ಮಹಿಳೆಯರಿಗೆ ಉಚಿತ ಸಾರಿಗೆ ಸೌಲಭ್ಯ ಕೊಟ್ಟು ಕೊಟ್ಟು ತನ್ನನ್ನು ತಾನು ಬೆನ್ ತಟ್ಕೊಂಡು ಬೇಷ್ ಅನ್ಕೊಳ್ಳುತ್ತೆ. ಸೊ ಅದನ್ನ ಯಶಸ್ವಿ ಮಾಡಿ ಬಿಡ್ತಾ ಇರತಕ್ಕಂಥ ಸಾರಿಗೆ ನೌಕರರನ್ನ ಅವರ ಬೇಡಿಕೆ ಈಡೇರಿಸ ಸರ್ಕಾರ ತಯಾರಿಲ್ಲ. ಅವರಿಗೆ ಕಳೆದ 38 ತಿಂಗಳಿಂದ ವೇತನ ಒಪ್ಪಂದದ ಹಿಂಬಾಕಿ. ಅಂದ್ರೆ ಇದು ಗಮನಿಸ್ಬೇಕು ನಾವು. ಇವತ್ತಿನ ಬೆಲೆ ಏರಿಕೆ ಸಂದರ್ಭದಲ್ಲಿ ಇವತ್ತು ಅತ್ಯಂತ ತೀವ್ರತರವಾಗಿ ಆರೋಗ್ಯ ಸಮಸ್ಯೆಗಳು ಮತ್ತೆ ಶಿಕ್ಷಣದ ಪ್ರಶ್ನೆಗಳು ಬಂದಿರೋ ಸಂದರ್ಭದಲ್ಲಿ ಸಾರಿಗೆ ನೌಕರರು ಅವ್ರ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಅವರಿಗೆ ಸರ್ಕಾರಿ ನೌಕರರಿಗೆ ಕೊಡ್ತಕ್ಕಂಥ ಯಾವ ಸವಲತ್ತುಗಳನ್ನು ಕೊಡೋದಿಲ್ಲ ಅವರಿಗೆ. ಅವರಿಗೆ ವೇತನ ಒಪ್ಪಂದ ಮುಖಾಂತರ, ತ್ರಿಪಕ್ಷೀಯ ಮಾತುಕತೆ ಮುಖಾಂತರ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕ ಇಲಾಖೆ, ಕೆಎಸ್ಆರ್ಟಿಸಿ ಒಪ್ಪಂದ ಮಾಡ್ಕೊಂಡು ಆ ವೇತನನ ಪರಿಷ್ಕರಣೆ ಮಾಡಬೇಕು.
ಪ್ರೆಸ್ ಮೀಟ್ನಲ್ಲಿ ಎಸ್ಸಿ ಎಸ್ಟಿ ನೌಕರರ ಸಂಘದ ಎಚ್ಎಸ್ ಮಂಜುನಾಥ್, ಸಿಐಟಿಯು ಮುಖಂಡರು ವೈಎಸ್ ಲಕ್ಷ್ಮೇಗೌಡ, ವಿಜೆ ಮಂಜೇಗೌಡ, ಮುರಳೀಧರ್, ಅರವಿಂದ್ ಉಪಸ್ಥಿತರಿದ್ದರು.